ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಸಂಜೆ ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಕತ್ತಿ ಇಟ್ಕೊಂಡಿದ್ದಾನೆ, ಯಾರನ್ನ ಕುಚ್ಚಕ್ಕೆ ಹೋಗ್ತಾ ಇದ್ದಾನ, ಮರ್ಡರ್ ಮಾಡಕ್ಕೆ ಹೋಗ್ತಾ ಇದ್ದಾನ ಅಂತ ತಿಳ್ಕೊಂಡಿದ್ದೀರಾ? ಹಂಗಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂದರೆ ಸೋರೆಕಾಯಿ ಎಲೆಗಳನ್ನ ಕೊಯ್ತಾ ಇದ್ದೀವಿ. ಎಷ್ಟು ಕೊಯ್ದ್ರೂ ಕೂಡ ಸಾಕ್ತಾನೇ ಇಲ್ಲ, ಕೊಯ್ತಾನೇ ಇದ್ದೀವಿ ಕೊಯ್ತಾನೇ ಇದ್ದೀವಿ. ಇದೇ ಒಂದು ಕೆಲಸ ಆಗೋಗಿದೆ. ಇವತ್ತು ಬೇರೆ ರೋಟಿನ್ ತೋರ್ಸೋದಕ್ಕೆ ಏನೂ ಕೂಡ ಐಡಿಯಾನೂ ಇಲ್ಲ. ಈ ಕಡೆ ಬೇರೆ ಏನು ಕೆಲಸ ಕೂಡ ಮಾಡೋಕ್ಕೋಗಿಲ್ಲ. ಬೆಳಗಿಂದ ಬಂದು ಆಲ್ಮೋಸ್ಟ್ ಇದೆ, ನೋಡ್ತಾ ಇರ್ಬೋದು. ಎಲ್ಲ ಕೊಯ್ದಾಕಿದ್ದೀವಿ. ನಮ್ಮ ಅಮ್ಮ ಅಲ್ಲಿ ಕೂತ್ಕೊಂಡು ಎಲ್ಲ ಅಡಿಕೆ ಹಾಕ್ತಾ ಇದ್ದಾರೆ. ಇದೆಲ್ಲ ಬಂದು ಕೊಯ್ಕೊಂಡು ಕೊಯ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ನಮ್ಮ ಹಳ್ಳಿ ಸ್ಟೈಲ್ ಗೊತ್ತಲ್ವಾ, ಎಲ್ಲಡಿಕೆ ಹಾಕೋ ಕೆಲಸ ಮಾಡು, ಎಲ್ಲಡಿಕೆ ಹಾಕೋ ಕೆಲಸ ಮಾಡು. <laughs> ಎಲ್ಲಡಿಕೆ ಹಾಕೊಂಡು ಕೂತ್ಕೊಂಡಿದ್ದಾರೆ, ನಗೀತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ, ಎಲೆ ಕೊಯ್ತಾ ಇದ್ದೀವಿ. ಬನ್ನಿ, ಇವತ್ತು ನಮ್ಮ ಡೈಲಿ ಡೈಲಿ ರೋಟೀನೆಲ್ಲ ಇದು ಆವಾಗ ಆವಾಗ ರೋಟೀನ್ ಎಲ್ಲ ಆಗಿದೆ, ಇನ್ನು ಆಲ್ಮೋಸ್ಟ್ ಒಂದಿಷ್ಟಿದೆ ಅಷ್ಟೇ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈ ಥರ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಎಷ್ಟು ಕೊಯ್ದ್ರು ಕೂಡ ಸವಿಯೋದೇ ಇಲ್ಲ. ಹಾಗೆ ಏನಪ್ಪ ಇವನು ಕುತ್ಕೊಂಡು ಕೊಯ್ತಾ ಇದ್ದಾನೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂದ್ರೆ ನಮ್ದು ಹೈಟ್ ಇಲ್ಲ, ಚಪ್ರ ಬಂದು ಡೌನು. ಯಾಕಂತ ಹೇಳಿದ್ರೆ ವೆಯ್ಟ್ ಅಂತೂ ಸಿಕ್ಕಾಪಟ್ಟೆ ಇದೆ. ಅದಕ್ಕೋಸ್ಕರ ಈ ಥರ ಕುತ್ಕೊಂಡೇ ಇದು ಮಾಡಬೇಕು, ಇಲ್ಲಾಂದ್ರೆ ಬೊಕ್ಕೊಂಡು ಕೊಯ್ಬೇಕಾಗುತ್ತೆ. ಎಷ್ಟಂತ ಬೊಕ್ಕೊಂಡು ಕೊಯ್ಯೋದು, ನಡ ಎಲ್ಲ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಔಷಧಿ ಹೊಡೆಯೋ ಡ್ರಮ್ನ ಕೆಳಗಡೆ ಹಾಕೊಂಡು ಕೊಯ್ತಾ ಇದ್ದೀನಿ. ಹಾಗೆ ಏನಕ್ಕಪ್ಪ ಈ ರೀತಿಯಾಗಿ ಕೊಯ್ದಾಕ್ಬೇಕು ಅಂತ ಹೇಳಿದ್ರೆ, ಇದು ಈ ರೀತಿಯಾಗಿ ಜಾಸ್ತಿ ನೆರಳಿದ್ರೆ ಯಾವುದೇ ರೀತಿಯಾಗಿ ಪಿಂದಿ ಕಚ್ಚೋದಿಲ್ಲ. ಫಸ್ಟ್ನೇ ರೀಸನ್ ಅದು. ಎರಡನೇ ರೀಸನ್ನು, ಕಾಯಿ ಬಂದು ವೈಟ್ ಬಂದ್ಬಿಡುತ್ತೆ. ಕಾಯಿ ಬಂದು ವೈಟ್ ಬಂದ್ಬಿಡ್ತೈತೆ. ಆ ವೈಟ್ ಬಂದಿದೆ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಬೇಡಿಕೆ ಇರೋದಿಲ್ಲ, ಡಿಮ್ಯಾಂಡ್ ಇರೋದಿಲ್ಲ. ಇವಾಗ ಏನಂತ ಹೇಳಿದ್ರೆ ತಿನ್ನೋ ಒಂದು ತರಕಾರಿನೂ ಕೂಡ ಕಲರ್ ಚೆನ್ನಾಗಿರ್ಬೇಕು. ಒಳಗಡೆ ಅದೇನೇ ಆಗೋಗಿರ್ಲಿ, ಒಳಗಡೆ ಬೇಕಾದ್ರೆ ಫುಲ್ ಆಗಿರಲಿ, ಅದಕ್ಕೇನೂ ತೊಂದರೆ ಇರೋದಿಲ್ಲ. ಏನಂದರೆ ಯಾವುದೇ ರೀತಿಯಾಗಿ, ಏಯ್ ನಗಸ್ಬೇಡ ನೋಡಿ, ನನ್ನ ಪಡಕ್ ನಾನು ವ್ಲಾಗ್ ಮಾಡ್ತಾ ಇದ್ರೆ ಈ ಕಡೆ ಕ್ಯಾಮ್ರಾ ಹಿಡ್ದಿರೋರು ಅವ್ರ ಪಡಕ್ ಅವ್ರು ನಗಿತಾ ಇದ್ದಾರೆ, ಅವ್ರನ್ನ ನೋಡಿ ನಮಗೂ ನಗು ಬರುತ್ತೆ. ಒಳಗಡೆ ಕುಲ್ಲೋಗಿರ್ಲಿ ಪರವಾಗಿಲ್ಲ, ಮೇಲೆ ಮಾತ್ರ ಚೆನ್ನಾಗಿ ಒಳ್ಳೆ ನೀಟ್ನೆಸ್ ಆಗಿದ್ರೆ ಸಾಕು, ಒಳ್ಳೆ ಪಾಲಿಶ್ ಇರಬೇಕು. ಆ ರೀತಿಯಾಗಿ ಆಗ್ಬಿಟ್ಟಿದೆ ಇವತ್ತಿನ ದಿನ ಕಾಲ. ಆ ಕಾಲಕ್ಕೆ ಇವತ್ತಿನ ದಿನ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಎಲೆ ಕೊಯ್ತಾ ಇದ್ದೀವಿ.
ಓಕೆ, ಅದಕ್ಕಿಂತ ಮಾಡೋ ಕೆಲಸ ನಮಗೂ ಏನೂ ಇಲ್ಲ. ಅಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಇದಾದರೂ ಒಂದು ಕೆಲಸ ನಡೀಲಿ ಅಲ್ವಾ? ನಾನೊಂದು ವಿಡಿಯೋ ಮಾಡಂದ್ರೆ ತೋಟ ಎಲ್ಲ ಮಾಡ್ತಾ ಇದ್ಯಾ? ಎಷ್ಟು ನಿಮಿಷ ಆಗೈತಾ?
ನಾಲ್ಕು.
ಒಂದು ಏಳು ಆಗೋವರೆಗೂ ನೋಡ್ಕೊ.
ಆನೆ.
ಹಾಗೆ ಫ್ರೆಂಡ್ಸ್, ಇವ್ರು ಯಾರು ಅಂತ ತಿಳ್ಕೊಂಡಿರ್ಬೋದು, ಇವ್ರು ಬಂದು ನಮ್ಮಮ್ಮ. ಏನಂದ್ರೆ ನಾನು ನಮ್ಮಮ್ಮ ಸಿಕ್ಕಾಪಟ್ಟೆ ಕೆಲಸ ಮಾಡೋದು, ಇಬ್ರು ಜೊತೆನಲ್ಲೇ ಇರ್ತೀವಿ, ಅದು ಇದು ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಇದೇ ರೀತಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂದ್ರೆ ತಾಯಿ ಮಗ ಅನ್ನೋದಕ್ಕಿಂತ ಒಂದು ಫ್ರೆಂಡ್ಸ್ ತರ ನಾವು ತುಂಬಾ ಇರೋದಂದ್ರೆ ಹೆಚ್ಚು ಅಂತಾನೆ ಹೇಳ್ಬೋದು. ಆಯ್ತಾ, ಏಳು ನಿಮಿಷ. ಏನಂದ್ರೆ ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇ ತುಂಬಾ ನಾವು ಜೊತೆನಲ್ಲಿ ಇರ್ತೀವಿ. ಹೌದು, ಆ ಕಡೆ ನೋಡಮ್ಮ, ಯೂಟ್ಯೂಬಲ್ಲಿ ಬರ್ತೀನಿ. ಏನಂದ್ರೆ ನಮ್ಮಮ್ಮ ನಿಂತ್ಕೊಂಡ್ ಕೊಯ್ತಾರೆ, ನಾನು ಕುತ್ಕೊಂಡ್ ಕೊಯ್ಬೇಕು. ಯಾಕಂದ್ರೆ ನಮ್ಮಮ್ಮ ಹೈಟ್ ಜಾಸ್ತಿ ಇದಾರೆ, ಅವ್ರಿಗೆ ಸೆರೋಗುತ್ತೆ. ನಾನು ಹೈಟ್ ಕಮ್ಮಿ ಇದ್ದೀನಿ, ಅದಕ್ಕೆ ನಂಗೆ ಸೆರೋಗಲ್ಲ. ಏನಂದ್ರೆ ಹೈಟ್ ಕಮ್ಮಿ ಇದ್ದವ್ರಿಗೆ, ಕುಳ್ಳಗಿರೋರ್ಗೆ ಸೆರೋಗುತ್ತೆ, ಆದ್ರೆ ಹೈಟ್ಗಿರೋರ್ಗೆ ಸೆರೋಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಕೆಲಸ ಬಂದು ಇದೆ. ಆಲ್ಮೋಸ್ಟ್ ಏನಂದ್ರೆ ಎಲ್ಲ ಕೊಯ್ತಾ ಇದೀವಿ, ಬೇರೆ ಒಂದು ಕೆಲಸನೇ ಮಾಡಿಲ್ಲ ಇವತ್ತು. ಬೆಳಗಿಂದ ಸಾಯಂಕ ಬೆಳಗಿಂದ ಇದೇ ಕೆಲಸ ಸೆರೋಯ್ತು, ಕೊಯ್ದು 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 ಇದೇ ಕೆಲಸ ಸೆರೋಯ್ತು. ನಮ್ಮ ಕೈಗಳೆಲ್ಲ ಫುಲ್ ಗ್ರೀನ್ ಆಗಿ ಹೋಗಿದೆ, ಯಾಕಂದ್ರೆ ಸೋರೆಕಾಯಿ ಫುಲ್ ಎಲೆ ಬಂದು ಗ್ರೀನ್ ಇದೆಯಲ್ಲ, ಅದಕ್ಕೋಸ್ಕರ ಈ ಒಂದು ಕೆಲಸ ಮಾಡ್ತಾ ಇದೀವಿ. ಓಕೆ, ನಾನೇನ ಯೂಟ್ಯೂಬಲ್ಲಿ ವ್ಲಾಗ್ ಮಾಡಿಲ್ಲ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಬೇಜಾರಾಗುತ್ತೆ, ಮತ್ತೆ ಕಮೆಂಟ್ ಕೂಡ ಮಾಡ್ತಾರೆ. ಅದಕ್ಕೆ ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಇರ್ತೀನಿ. ಅಲ್ಲಿರೋ ಕಾಯ್ತಾ ಇರಿ. Take care, bye friends.